ನಮಸ್ಕಾರ ಸ್ನೇಹಿತರೆ, ರಾತ್ರಿಯ ಕೃಷ್ಣನ ಸಂದೇಶಗಳು. ರಾತ್ರಿ ಅಂದರೆ ಶಾಂತಿಯ ಸಮಯ. ದಿನದ ಎಲ್ಲ ಗದ್ದಲದ ನಂತರ ಮನಸ್ಸು ನೆಮ್ಮದಿಯ ಹಾದಿ ಹುಡುಕುತ್ತದೆ. ಈ ಸಮಯದಲ್ಲಿ ಶ್ರೀಕೃಷ್ಣನ ಕೆಲವು ಮೃದು ಸಂದೇಶಗಳು ನಮಗೆ ಮನದ ಶಾಂತಿ, ನಿಜವಾದ ನಿಮಿಷ ಮತ್ತು ಆಂತರಿಕ ಆನಂದವನ್ನು ತರುತ್ತವೆ. ಅದಕ್ಕೆ ನಾವು ಮಲಗುವ ಮುಂಚೆ ಕಣ್ಣು ಮುಚ್ಚಿಕೊಂಡು ನಿಧಾನವಾದ ಉಸಿರಾಟದಿಂದ ಮನಸ್ಸನ್ನು ಶಾಂತಗೊಳಿಸಿ ರಾತ್ರಿಯ ಕೃಷ್ಣನ ಸಂದೇಶವನ್ನು ಕೇಳಿ ಮನಸ್ಸಿನ ಮತ್ತು ದೇಹದ ಎಲ್ಲ ದಣಿವು ಮಾಯವಾಗುವುದು. ಈಗ ಕೃಷ್ಣ ನಮಗೆ ಹೇಳುತ್ತಿರುವ ಸಂದೇಶ:
ದಿನದ ಎಲ್ಲ ಚಿಂತೆಗಳು, ಎಲ್ಲ ದಣಿವುಗಳನ್ನು ಬಿಡು. ನೀನು ಒಬ್ಬನೇ ಅಲ್ಲ, ನಾನು ಕೃಷ್ಣ ನಿನ್ನೊಂದಿಗಿದ್ದೇನೆ. ದೇಹ ತಾತ್ಕಾಲಿಕ, ಆದರೆ ನೀನು ಆತ್ಮ, ಶಾಶ್ವತ, ಅವಿನಾಶಿ. ಯಾವುದಕ್ಕೂ ಭಯಪಡಬೇಡ. ನಿನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡು, ಆದರೆ ಫಲದ ಚಿಂತೆ ನನ್ನ ಹಸ್ತದಲ್ಲಿ ಇಡು. ಜಯವಾಗಲಿ, ಸೋಲಾಗಲಿ, ಎಲ್ಲವೂ ತಾತ್ಕಾಲಿಕ ಅಲೆಗಳು. ಈ ರಾತ್ರಿ ನನ್ನ ನಾಮವನ್ನು ನೆನೆಸಿ ನನ್ನ ಮಧುರ ಕೊಳಲಿನ ನಾದದಂತೆ ನಿನ್ನ ಹೃದಯವು ಶಾಂತವಾಗಲಿ. ಭಯ ಬಿಡು, ಶಂಕೆ ಬಿಡು. ನನ್ನ ಶರಣಾಗತಿ ಆದವನು ಎಂದಿಗೂ ಕಳೆದು ಹೋಗುವುದಿಲ್ಲ. ಇದೀಗ ನೀನು ಸುಖ ನಿದ್ರೆಗೆ ತೊಡಗು. ಬೆಳಗ್ಗೆ ಹೊಸ ಬೆಳಕಿನೊಂದಿಗೆ ಎದ್ದೇಳುವೆ. ನಾನು ನಿನ್ನ ಹೃದಯದ ರಕ್ಷಕನಾಗಿರುವೆ. ರಾಧೇ ರಾಧೆ.